ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ಸಿ ಎಚ್ ನಾರಾಯಣಸ್ವಾಮಿ, Veekshaka kannada News. ವೀಕ್ಷಕರೇ, ಕೆಲವು ದಿನಗಳಿಂದ ನಾನು ಒಂದು ಮೀಸಲಾತಿ ಬಗ್ಗೆ ವರದಿ ಮಾಡಿದ್ದೆ. ಆದರೆ ಇವತ್ತು ಶುಕ್ರವಾರ, ಇವತ್ತು ಸಹ ಚಿತ್ರದುರ್ಗ ನಗರದ ಒಣಕೆ ಓಬವ್ವ ಸರ್ಕಲ್ನಲ್ಲಿ ಒಳ ಮೀಸಲಾತಿಗೋಸ್ಕರ ಹೋರಾಟ ನಡೆದಿದೆ. ಓ ಸರ್ಕಲ್ನಲ್ಲಿ ಒಳ ಮೀಸಲಾತಿ ಬೇಕಾಗಿರುವ ಸಮುದಾಯದ ಜನ ಈ ಚಿತ್ರದುರ್ಗ ನಗರ ಸುತ್ತಮುತ್ತ ಎಷ್ಟು ಸಂಖ್ಯೆಯಲ್ಲಿ ಇರಬಹುದು, ಈ ಹೋರಾಟದಲ್ಲಿ ಎಷ್ಟು ಸಂಖ್ಯೆ ಕಾಣ್ತಾ ಇದೆ ಅನ್ನೋದನ್ನು ಮಹಾಜನಗಳು ನೋಡ್ಬೋದಾಗಿದೆ. ನಾ ಹಿಂದೆ ಹೇಳಿದ ಮೀಸಲಾತಿ, ಒಳ ಮೀಸಲಾತಿ ಅನ್ನೋದು ಅಂಗೈಯಲ್ಲಿರುವ ಬೆಣ್ಣೆ ಥರ ಇದೆ. ಆ ಬೆಣ್ಣೆಯನ್ನು ಹೋಗಿ ಇನ್ನೊಬ್ಬರ ಮನೇಲಿ ಕೊಟ್ಟು ತುಪ್ಪ ಮಾಡ್ರಿ ಅಂತ ಹೇಳೋ ಅವಶ್ಯಕತೆಯೇ ಇಲ್ಲ. ಯಾಕೆ ತುಪ್ಪ ಮಾಡಲಿಕ್ಕೆ ಬೆಣ್ಣೆ ಕೈಯಲ್ಲಿ ಇಟ್ಕೊಂಡಾಗ ತುಪ್ಪ ಮಾಡ್ಕೊಳ್ಳಿಕ್ಕೆ ಗೊತ್ತಿರೋದಿಲ್ವ? ಆ ರೀತಿ ಇದೆ ಈ ಒಳ ಮೀಸಲಾತಿಯ ಹೋರಾಟ. ಈ ಹಿಂದೆ ಸುಮಾರು ವರ್ಷಗಳ ಹಿಂದೆ ಸೊಂಟಕ್ಕೆ ಬೇನು ಸೊಪ್ಪು ಕೊಟ್ಕೊಂಡು ಕಟ್ಟಿಕೊಂಡು ಹೋರಾಟ ಮಾಡಿದ್ದಾಯಿತು, ಅರಬೆತ್ತಲೆ ಮಾಡಿ ಹೋರಾಟ ಮಾಡಿದ್ದಾಯಿತು, ಉರುಳು ಸೇವೆ ಮಾಡಿದ್ದಾಯಿತು. ಇದನ್ನು ಮಾಡೋದು ದಲಿತರ ದೇವರು ಸಂವಿಧಾನ ಶಿಲ್ಪಿ ಅಂಬೇಡ್ಕರ ಪುತ್ಥಳಿಗೆ ಓನರ್ ಆಗಿಬಿಟ್ರೆ ಅವತ್ತಿನ ಹೋರಾಟ ಮುಗೀತು, ಸಮಾಪ್ತಿ, ಮತ್ತೆ ಯಾವ ಗೋಜಿಗೂ ಹೋಗೋದಿಲ್ಲ. ಇದು ಯಾವ ರೀತಿ ಹೋರಾಟ? ಇದು ನಿರಂತರ ಹೋರಾಟ ಆಗಬೇಕಾಗಿದೆ. ಇದಕ್ಕೆ ನಿರಂತರ ಹೋರಾಟ ಮಾಡಬೇಕಾಗಿದೆ. ಬರೀ ಚಿತ್ರದುರ್ಗ ಓ ಸರ್ಕಲಲ್ಲಿ ಅಷ್ಟಕ್ಕೆ ನಿಮಿತ್ತ ಆಗಿರಬಾರ್ದು, ಇದು ಇಡೀ ದೇಶಾದ್ಯಂತ ಆಗಬೇಕಾಗಿದೆ. ಇಡೀ ದೇಶಾದ್ಯಂತ ರಸ್ತೆ ಗುಡಿಸ್ತಕ್ಕಂಥ, ಚರಂಡಿ ಬಾಸ್ತಕ್ಕಂಥ ಸಮುದಾಯ ಇದೆ. ಬೆಳಿಗ್ಗೆ ಅವರು ಚಲಿಕೆ ಪರಕೆ ಹಿಡ್ಕೊಂಡು ರಸ್ತೆಗಿಳಿಲಿಲ್ಲ ಅಂದರೆ ಈ ದೇಶ ಗೊಬ್ಬೆದ್ದೋಗುತ್ತೆ. ಬರೀ ಒಂದೇ ವಾರ, ಜಾಸ್ತಿ ಬೇಡ. ನಾ ಹಿಂದೆ ಒಂದು ಉದಾಹರಣೆ ಹೇಳಿದ್ದೆ.
ಹಾವೇರಿ ಜಿಲ್ಲೆಯ ಒಂದು ಜನಾಂಗ ಹಕ್ಕುಪತ್ರ ಸಲುವಾಗಿ ಯಾವ ರೀತಿ ಅವರು ಒಂದು ಹೋರಾಟ ಮಾಡಿ ಹಕ್ಕುಪತ್ರವನ್ನು ತಗೊಂಡು ಹೋದರು ಅಂತೇಳಿ ಅಂಥ ಹೋರಾಟ ಆಗಬೇಕು. ಇಲ್ಲಾಂದರೆ ಸುಮ್ಮನೆ ಅಂಬೇಡ್ಕರ್ ಅವರು ಪೋ ಒಂದು ಬಾವುಟ ಹಿಡ್ಕೊಂಬಿಟ್ಟು, ಒಂದು ಫ್ಲೆಕ್ಸ್ ಹಿಡ್ಕೊಂಬಿಟ್ಟು ಕೂಗಾಡೋದ್ರಿಂದ ಸರ್ಕಾರ ಮಣಿತಕ್ಕಂಥದ್ದಲ್ಲ. ಇದಕ್ಕೆ ಹೋರಾಟಕ್ಕೆ ಒಂದು ಮನುಷ್ಯದ ಮನುಷ್ಯ ಮನುಷ್ಯಾಕಾರದ ಹೋರಾಟ ಆಗಬೇಕು. ಹರಿತವಾದ ಖಡ್ಗ, ಹರಿತವಾದ ಖಡ್ಗ ಅಂತ ನೋಡಿ, ಆ ಥರ ಆ ರೀತಿ ಉಗ್ರ ಹೋರಾಟ ಆಗಬೇಕಾಗಿದೆ ಈ ಮೀಸಲಾತಿಯನ್ನು ಪಡ್ಕೋಬೇಕಾದ್ರೆ. ಈ ಮೀಸಲಾತಿ ಬಂದಿದ್ದೇ ಆದರೆ ಈ ಸಮುದಾಯದಲ್ಲಿ ಎಷ್ಟೋ ಜನ ಅಧಿಕಾರಿಗಳಾಗಿ ಮುಂಬಡ್ತಿ ಪಡಿತಕ್ಕಂಥ ಅವಕಾಶ ಬರುತ್ತೆ. ಪಾರ್ಲಿಮೆಂಟಲ್ಲಿ ಕುತ್ಕೊತಾರೆ, ವಿಧಾನಸಭೆಯಲ್ಲಿ ಕುತ್ಕೊತಾರೆ, ತಾಲೂಕ್ ಪಂಚಾಯತಿಯಲ್ಲಿ ಕುತ್ಕೊತಾರೆ, ಜಿಲ್ಲಾ ಪಂಚಾಯತಿಯಲ್ಲಿ ಕುತ್ಕೊಂತಾರೆ, ಸಣ್ಣ ಗ್ರಾಮ ಪಂಚಾಯತಿಯಲ್ಲೂ ಸಹ ಕುತ್ಕೊತಾರೆ. ಇವತ್ತು ಒಳ ಮೀಸಲಾತಿ ಬೇಕು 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 ಅಂತಕ್ಕಂಥ ಸಮುದಾಯದವರು ಯಾಕೆ ಉಗ್ರ ಹೋರಾಟ ಮಾಡ್ತಾ ಇಲ್ಲ ಇವರು? ಇಡೀ ದೇಶಾದ್ಯಂತ ಆಗಬೇಕು. ನಾಲ್ಕು ಜನ ಸೇರ್ಕೊಂಡ್ಬಿಟ್ಟು ಕೂಗಾಡಿಬಿಟ್ರೆ ಅದು ಹೋರಾಟ ಅನ್ನಿಸ್ಕೊಳ್ಳೋದಿಲ್ಲ. ಇಡೀ ದೇಶಾದ್ಯಂತ ಏನಿವತ್ತು ದೇಶನ ಪರಕೆ ಚಿಲಕಕ್ಕಂದು ಸ್ವಚ್ಛ ಮಾಡ್ತಕ್ಕಂಥ ಸಮುದಾಯ ಯಾವುದಿದೆ ಅದು ಪ್ರತಿಯೊಬ್ಬರಿಗೂ ಗೊತ್ತು, ಆ ಸಮುದಾಯ ಯಾವುದು ಅಂತೇಳಿ. ಈ ಚರಂಡಿ ಬಾಸೋದು, ಪರಕೆ ಹಿಡಿಯೋದು ಒಂದು ಸಮುದಾಯಕ್ಕೆ ಅದು ನಿಮಿತ್ತವಾಗಿದೆ, ಅಗ್ರಿಮೆಂಟ್ ಥರ ಆಗ್ಬಿಟ್ಟಿದೆ ಅದು. ಬೇರೆ ಯಾವ ಸಮುದಾಯರು ಪರಕೆ ಹಿಡಿಯಲ್ಲ, ಚರಂಡಿಯಲ್ಲಿ ಎಳೆಯಲ್ಲ. ಅದರಿಂದ ಮೀಸಲಾತಿ ಬೇಕು ಅನ್ನತಕ್ಕಂಥವರು ಪರಕೆಯನ್ನು ಚಿಲಿಕೆಯನ್ನು ಹಿಡಿತಕ್ಕಂಥವರಿಗೆ ಒಂದು ವಾರ ಅವಕ್ಕೆ ಆರಾಮ ನೀಡಿಬಿಟ್ರೆ ಚಿಲಿಕೆ ಪರಕೆಗೆ ದೇಶದ ಗತಿ ಏನಾಗುತ್ತೆ? ಇಲಾಖೆಗಳಿಗೆ ಕಚೇರಿಗಳಿಗೆ ಹೋಗ್ತಕ್ಕಂಥ ನೌಕರರು ಯಾವ ರೀತಿ ಹೋಗ್ತಾರೆ? ಪಾರ್ಲಿಮೆಂಟಿಗೆ ಆ ಥರ ಹೋಗ್ತಾರೆ, ವಿಧಾನಸೌಧಕ್ಕೆ ಆ ಥರ ಹೋಗ್ತಾರೆ. ರಸ್ತೆಯೆಲ್ಲ ಗೊಬ್ಬೆದ್ದು ಹೋಗ್ಬಿಟ್ರೆ ಇದು ಹೋರಾಟದ ಮುಖ್ಯ ರೂಪ. ಈ ಹೋರಾಟ ಮಾಡಿದ್ದೇ ಆದರೆ ತುರ್ತಾಗಿ ಮೀಸಲಾತಿ ಜಾರಿ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಅದರಿಂದ ಸಮುದಾಯವರು ಬೆರಳೆಣಿಕೆಯವಷ್ಟು ಗುಂಪು ಕೂಡಿ ಹೋರಾಟ ಮಾಡೋದ್ರಿಂದ ಪ್ರಯೋಜನ ಸಿಗೋದು ಭಾಳ ಕಮ್ಮಿ ಇದೆ. ದೊಡ್ಡ ಮಟ್ಟದ ಹೋರಾಟ ಆಗಬೇಕು. ಆಗ ನಿಮ್ಮ ಹೋರಾಟಕ್ಕೆ ಜಯ ಸಿಗೋದ್ರಲ್ಲಿ ಎರಡು ಮಾತಿಲ್ಲ. ಮೊದಲು ಸ್ವಚ್ಛತೆ ಮಾಡ್ತಕ್ಕಂಥದ್ದನ್ನು ಸ್ಥಗಿತಗೊಳಿಸಬೇಕಾಗಿದೆ. ಯಾಕೆಂದರೆ ಒಬ್ಬ ಮುನ್ಸಿಪಾಲ್ಟಿ, ಪಟ್ಟಣ ಪಂಚಾಯಿತಿ, ನಗರಸಭೆ, ನಗರ ಪಾಲಿಕೆ, ಮಹಾನಗರ ಪಾಲಿಕೆ, ಬೃಹತ್ ಮಹಾನಗರ ಪಾಲಿಕೆಯಲ್ಲಿ ಈ ಕೆಲಸ ಮಾಡ್ತಕ್ಕಂಥ ಪೌರ ಕಾರ್ಮಿಕರಿರ್ಬೋದು, ಅವರಿಗೆ ಮೀಸಲಾತಿಯಲ್ಲಿ ಮುಂಬಡ್ತಿ ಸಿಗತಕ್ಕಂಥ ಅವಕಾಶ ಇದೆ. ಅವರಿಗೆ ದೊಡ್ಡ ಮಟ್ಟದ ಮುಂಬಡ್ತಿ ಸಿಕ್ಕೋದಿಲ್ಲ, ಕೆಲವೇ ಸಣ್ಣದು. ಯಾವುದು ಮೇ ಅಂಥದ್ದು ಮೇಸ್ತ್ರಿ ಅಂತೇಳಿ, ದೆಪೆದಾರ ಅಂತಾರೆ ಅದಕ್ಕೆ, ಅಂಥವಕ್ಕಾದ್ರೂ ಇವರಿಗೆ ಅರ್ಹತೆ ಬರುತ್ತೆ. ಅದರಿಂದ ಇಂಥ ಗೊಬ್ಬು ಗಲೀಜನ್ನು ಸ್ವಚ್ಛ ಮಾಡ್ತಕ್ಕಂಥ ಸಮುದಾಯ ಇವತ್ತು ಎಚ್ಚೆತ್ತುಕೊಂಡು ತಮ್ಮ ಹಕ್ಕು ಮೀಸಲಾತಿಯನ್ನು ಪಡಿಬೇಕಾಗಿದೆ. ಇದಕ್ಕೆ ದಲಿತ ಮಹಾನ್ ದೊಡ್ಡ ನಾಯಕರು ಸಹ ಬೆಂಬಲ ಸೂಚಿಸಬೇಕಾಗಿದೆ. ಹೋರಾಟದಲ್ಲಿ ಪಾಲ್ಗೊಂಡು ಯಶಸ್ವಿಯಾಗಬೇಕಾಗಿದೆ. ಮುಂದಿನ ದಿನಗಳಲ್ಲಿ ಈ ಹೋರಾಟ ದೊಡ್ಡ ಮಟ್ಟದ ಹೋರಾಟ ಆಗಿಬಿಟ್ಟು ಈ ಸಮುದಾಯಕ್ಕೆ ಸಿಗತಕ್ಕಂಥ ಒಳ ಮೀಸಲಾತಿ ಸಿಗಲಿ ಅಂತ ಹೇಳಿ, ಇವರ ಹೋರಾಟಕ್ಕೂ ಸಹ ಜಯ ಸಿಗಲಿ ಅಂತೇಳಿ ನಮ್ಮ Veekshaka kannada News ಆಶಿಸುತ್ತದೆ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ ನಿಮ್ಗೆ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ರಿಯ ವೀಕ್ಷಕರೇ, ಯಾರಿಗಾದರೂ ಅನ್ಯಾಯ ಆದಲ್ಲಿ ದಯವಿಟ್ಟು ನಮ್ಮ ಆಫೀಸ್ಗೆ ಬಂದುಬಿಟ್ಟು ತಮ್ಮ ಅಳಲನ್ನು ತೋಡ್ಕೊಳ್ಬೇಕಾಗಿದೆ. ನಮಸ್ಕಾರ.